ಆಗಿ ನಿನ್ನ ಗಿಡದಾಗೆಷ್ಟೋ ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟೋ ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ರಾಗಿಯ.
ಏ ಸುಬ್ಯಾ, ಏ ಸುಬ್ಯಾ, ಬ್ಯಾ, ಏ ಸುಬ್ಯಾ.
ಓಡ್ ಸೌಕರ.
ಅಲ್ಲೋ, ಮನುಷ್ಯರ ತ್ರಾಸ ಅಂತ ಸ್ವಲ್ಪ ಅರ್ಥ ಮಾಡ್ಕೋ. ಆ ಗಿಡದ ಟಂಪಿ ಕಡೆ ಅಂತ ಹೇಳತ್ತಿ ನಿನಗ, ಒಳಗಿನ ಮಾವಿನಕಾಯಿ ಕಾಣಲಾಗ್ಯಾವ, ಕಡಿ ಅದನ್ನ ಮೊದಲ.
ಆಯ್ತು ಸೌಕರ. ಈ ಸಾವ್ಕಾರ ಏನ್ ಕಿರಿಕಿರಿ ಒಪ್ಪ, ಮಾಯಕ ಮಾಲಕ್ ಇದ್ದಾರ ಗೊತ್ತನೇ ಮಾತಾಡ್ಲತ್ತಲ್ಲ.
ಏ, ಏನಲ್ಲ ಆತದ್ಯಾ?
ಉಲ್ಟಿ ಆದಂಗ ಆಗತೈತಿ ಕರೆ ಆಗ್ವಲ್ತ. ಬೆಳಗಿಂದ 4 ಸತಿ ಆಗೈತಿ.
ಹಂಗಾರ ಬಂದ್ ತಡಿ. ಆಳ್ ಮನುಷ್ಯರೇ ಮಾವಿನಕಾಯಿ ನೋಡಕ್ ಬಿಡಲ್ಲ, ಈಕಿರಿ ಮೋತಿ ನೋಡಕ್ ಬಿಡಲ್ಲ. ಇಬ್ಬರು ನಾವು ಇದು ಎಲ್ರಿ ಬಿಟ್ಟು ಬರಂಗಲ್ಲ. ಹುಳಿ ತಿನ್ಬಾರ್ದು ತಿತ್ತಿ ನಮಗ್ ದಾಳಿ ತಂದಿಡ್ತಿ. ನಡಿ, ದವಾಖಾನಿಗೆ ಹೋಗುನು. ಏ ಮಲೆ.
ಹೇಳ್ರಿ ಸಕರ್.
ಆ ಲೈಟ್ ಬಂದವ, ತೆಳಗಿನ ಮಡ್ನ್ಯಾಗ ಮೋಟ್ರ್ ಚಾಲು ಮಾಡಿ ಬಾಲ.
ಪೈಪ್ ಹೊಡ್ದೈತ್ರಿ ಸಕರ್.
ಎಲ್ಲಿ ಹೊಡೆದೈತೆ?
ಒಡ್ನ್ಯಾಗ್ರಿ.
ಅಲ್ಲ, ಅವನವನ ಅದನ್ನ ಜೋಡ್ಸ್ಲ.
ತಳಗಿಂದಾಗ ದಾರ್ದಾಗಿತ್ರಿ, ಮ್ಯಾಗಿನ್ ಸಣ್ಣದಾಗಿತ್ರಿ ಸಕರಿ, ಕುಂಡ್ರು ಆಗೈತ್ರಿ.
ಅಲ್ಲೋ, ಊರ್ ತುಂಬಾ ಗಜ್ಮಾ ಮಾಡಿ ಬರ್ತೀರಿ, ಅದೊಂದ್ ಪೈಪ್ ಕುಂಡ್ರಲ್ ನಡ್ಸ್ಕೊಂಡ ಜೋಡ್ಸೋಗ.
ಆಯ್ತ್ರಿ ಸಕರ್.
ಅಲ್ಲ, ಅವನು ನೀವೇನ್ ಮಾಡ್ಲತ್ತಾನ ಲಪುಡ್ಸ್ ಮಗ.
This how we do on the west side. Know what I'm saying? No, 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 no. This how we do. Yeah. This how we keep.
ಏ, ಏನ್ ಮಾಡ್ಲಾತಿದೆ? ಏಯ್, ಏನ್ ಮಾಡ್ಲಾತಿದೆ? ಅಲ್ಲೋ, ನೀನು ಟಂಪಿ ಕಡೆ ಅಂತ ಹೇಳಿನಿ, ಟಂಪಿ ಕಡೆ ಬಿಟ್ಟು ಬಡ್ಡಿ ಕಡೆ ಹತ್ತಿದೆ. ಬಡ್ಡಿ ಕಡೆ ನನ್ನ ಬಾಯಾಗ ಗಡ್ಡಿ ಕೊಡ್ಬೇಕಂತ ಮಾಡಿದೇನ?
ಏ ಸಾವ್ಕಾರ, ನಿನಗ ಮಾವಿನಕಾಯಿ ಕಾಣೋದ ಇಲ್ಲ, ನಾ ಟೊಂಗಿ ಕೈಯಂಗಿಲ್ಲ, ನಾ ಬಡ್ಡಿನ ಕೈ.
ಸಾಕಾಗೋಯ್ತ್ ಮರ ನಿನ್ ಕಾಲಾಗ, ಹಾಳ ಬಾಯಿ ಬೀಳ. ಏ ಬಾ, ಹೋಗೋಣ ಬಾ. ಬಗಲ ಕುಸರ್ಗೆ. ನೀ ಒಂದಿಟ್ಟ ಒಳಗ್ ನಡಿ, ಕುಡುಕ್ ಮಗ ಮಾತಾಡ್ಸ್ಕೊಂಡ್ ಬರ್ತೀನಿ ಒಂದಿಟ್ಟ. ಏನು ಮುಂಜೆ ಸುಟ್ಟು ಏನ್ ಏನ್ ಮಾಡ್ಲಾತಿದೀನಿ?
ಏ ಸಾವ್ಕಾರ, ಬಡ್ಡಿ ಶೀಲ ಇವಾಗಲ್ಲ, ಬಡ್ಡಿ ಬಡ್ಡಿ ಶೀಲಕ ಮಗನ ತೆಗೆದಿಲ್ಲ ಚಡ್ಡಿ ಮಗನ, ಚಡ್ಡಿ ಮಗ ಮಾವಿನಕಾಯಿ ಬೇಡ್ತಾನ ಮಗ ಮಾವಿನಕಾಯಿ.
ಈ ಕುಡುಕ್ ಸುಮ್ಮಗ ನಮ್ಗೇನ್ ಮಾವಿನಕಾಯಿ ನೋಡ್ ಕೊಡಲ್ಲ, ಸಾಕಾ ಹೋಯ್ತು ನೋಡ್ ಕಾಲಾಗ.
ಏ ತಂಗಿ.
ಬರ್ರಿ ಬರ್ರಿ ಅಮ್ಮ. ನಮಸ್ಕಾರ.
ನಮಸ್ಕಾರ, ಆರಾಮದೇವಪ್ಪ ಅಲ್ಲ?
ಹಾ ಆರಾಮದೇವಮ್ಮ, ನೀವ್ ಆರಾಮದಿರ್ಲ?
ಹಾ ಆರಾಮದೇವಪ್ಪ, ಆರಾಮ.
ಏ ನೀರ್ ತಗೊಂಬ ಒಂದ್ ದಿವ್ಸ. ಮತ್ತ ಮಳಿ ಬೆಳಿ ಎಲ್ಲ ಆರಾಮ ಐತಲ್ರಿ?
ಏ ಎಲ್ಲ ನೀವಳಪ್ಪ. ಯಾಕವ ಆರಾಮಿದ್ರಿ ತಂಗಿ?
ಏ ಚಾ ಮಾಡು ಒಂದಿಟ್ಟ ಮಾಮ. ಮತ್ರಿ ಮಾಮ ಎಲ್ಲ ಆರಾಮ ಐತಲ್ರಿ?
ಏ ಆರಾಮೈತಪ್ಪ, ದೇವ್ರ ಪುಣ್ಯ ಎಲ್ಲ.
ಹಾ
ನೀವೆಲ್ಲ ಆರಾಮಿದ್ದೀರಿಲ್ಲ?
ನಾವು ಬೇಷಿದವ್ರಮ್ಮ, ಎಲ್ಲ ನಿಮ್ಮ ಆಶೀರ್ವಾದ ರೀ, ಆರಾಮದೀವ್ರಿ.
ದವಾಖಾನ್ಯಾಗ ಏನ್ ಹೇಳ್ಯಾರಪ್ಪ?
ಏನಿಲ್ಲಮ್ಮ, ಒಂದ್ 3 ತಿಂಗಳಾಯ್ತು ಹೇಳ್ಯಾರ. ಮತ್ತ ಕೊಡ ಎತ್ತ ಬೇಡ, ಮನ್ಯಾಗ ಅದು ಇದು ಸ್ವಲ್ಪ ವಜ್ಜಿ ದಗದ ಮಾಡ್ಬೇಡ ಅಂತ ಹೇಳ್ಯಾರ. ಅದಕ್ ನಮ್ಮಲ್ಲಿ ಹುಸುಳು ಮಕ್ಳು ಆಳ್ಗಳು ಅದಾರ. ಅದಕ್ ಒಂದ್ 4 ದಿವ್ಸ ನೀ ಕರ್ಕೊಂಡ್ ಹೋಗ್, ಒಂದ್ 4 ದಿವ್ಸ.
ಆಯ್ತು ಬಿಡು, ಒಂದ್ 4 ದಿನ ಇರೋಳಕ್ ನಮ್ಮ ಮನೆಗೆ ಬರೋಳಕ್ ಏನು.
ಹ್ಮ್ ಆಯ್ತ್ ಆಯ್ತ್ ಆಯ್ತು ಕರ್ಕೊಂಡ್ ಹೋಗ್ರಿ.
ಏನ್ ಅಗದಿ ಚಲೋ ನೋಡ್ಕೋತೀವಿ ನಾವು. ನಮ್ಮ ಮಗಳ ಮನ್ಯಾಗಿದ್ರ ವಾಜ ಆತ.
ಹ್ಮ್
ತಂಗಿ ಎಳೆ ಎಲ್ಲ ಹೇಳ್ಯಾನವ, ಮತ್ ನೀ ಹೋಗುನು ಸಜ್ಜಾಗ.
5 ನಿಮಿಷ.
ಹಾ ನಾವ್ ಚಾ ಕುಡಿತೀವಿ ಅನ್ಕ.
ಆರಾಮಿರಿ, ನಾ ಹೋಗಿ ಬರ್ತೀನಿ. ಯಪ್ಪ ಗಾಡಿನ ಹೋಗತ್ತ. ನಾನ್ ತವ್ರ ಮನಿಗ್ ಹೋಗಿ ಬರ್ತೇನ್ರಿ. ಸ್ವಲ್ಪ ನಮ್ಮ ಮನಿ ಕಡೆ ರೀ, ಮತ್ ನಮ್ಮ ಮಾಲಕರ ಕಡೆ ಅದು ಹೇಳ್ರಿ. ಆಯ್ತ್ ಹೇಳ್ರಿ, ಇಡ್ತೇನ್ರಿ. ಹಾ ಹಾ ಬಿಡು.
ಹೇ ಬಂದೈತಿ ಗೊಂಜಾಳ ಸುಗ್ಗಿ, ಹೇ ಹೇ ದುಡಿಬೇಕ ನಾವೆಲ್ಲ ಬಗ್ಗಿ. ಹಾ ಬಂದೈತಿ ಜ್ವಾಳದ ಸುಗ್ಗಿ, ನಾವೆಲ್ಲ.
ಗೌಡ, ಇನ್ನ ಮಾವಿನಕಾಯಿ ನೋಡು ಬಿಡುವಲ್ಲಿ.
ಹೋಗ್ ಮನಿಗ್ ಹೋಗ.
ಏ ನಡಿ ನಡಿ. ಏನ್ ಮಾಡ್ತಿದಿ?
ಏನೂ ಇಲ್ಲ.
ಅಡಿಗೆ ಮಾಡಿದಿ ಇಲ್ಲ?
ಮಾಡಿಲ್ಲ.
ಯಾಕ?
ಹಿಟ್ ಡಬ್ಬ್ಯಾಗ ಹಿಟ್ಟಿಲ್ಲ, ಹಿಟ್ಲ್ಯಾಗ ಎಣ್ಣಿಲ್ಲ, ಏನ್ ಮಾಡ್ಲಿ?
ನಿನ್ನೆ ಮಾಡಿಲ್ಲ ಏಣಿ?
ಡಬ್ಬ್ಯಾಗ ನಿಂದ ಎಣ್ಣಿ ತಂದ್ ಇಟ್ಟಿರ್ಬೇಕ್ ನೋಡು.
ಯಾಕೊಂದ್ ಬಾಳೆ ಮಾತಾಡ್ತಿದ್ಲೆ.
ರೀ, ಗೌಡನ ಹೆಂಡತಿ 2 ದಿನ ತವ್ರ ಮನಿ ಹೋಗ್ಯಾಳ, ನಾನು ಹೋಗಕ್ ನೋಡು.
ಯಾರು ಗೌಡ್ರ ಅದಾರ, ಅವ್ರು ಹೋತಾರ, ಅವ್ರು ನಡೀತಿ, ಅವ್ರ ನಮಗ ನಡೀತೈತಿ.
ನಾ ಹೋಗಕೆಂದ್ರ ಹೋಗಕಿ ನೋಡಿ, 2 ದಿನ ಕಳಿಸ್ಕೊಡು.
ಆ ಗೌಡ ಹೆಂಡತಿ ಆಕಿ ಹೋದ್ರ, ಆಕಿ ನೋಡಿ ನೀ ಹೋದಿ, ನಾ ಗೌಡ ಕೂಡಿ ಕೋಲಾಟ ನಾನು.
ನಾ ಹೋಗಕೆಂದ್ರ ಹೋಗಕಿ ನೋಡು.
ನನಗೆ ಇದ್ರ ಮಾತಾಡ್ತಿ.
ಏ ನನಗ ನುಗ್ಸ್ತಿ ಗಂಡಗ?
ನನ್ಗೆ ಹೊಡಿತಿ? ಹಾ, ನಾ ಹೋಗಕಂದ್ರ ಹೋಗಕಿ ನೋಡ ತವ್ರ ಮನಿಗೆ.
ದೂರಿಂದ ಮಾತಾಡ,
ದೂರ್ ನಿಂತ ಏನ್ ಮಾತಾಡ್ತಾರು? ತಂದ ದುಡ್ಡು ಹಾಕಂದ್ರ ಹಾಕಂಗಿಲ್ಲ, ಡಬ್ಬ್ಯಾಗ ಎಣ್ಣೆ ಹಿಟ್ಟಿಲ್ಲ, ಕಿಟ್ಲ್ಯಾಗ ಎಣ್ಣೆ ಇಲ್ಲ.
ಅಲ್ಲಿಂದ ಮಾತಾಡ,
ನಾ ಹೋಗಕಿ ತವ್ರ ಮನಿಗೆ.
ದೂರಿಂದ ಮಾತಾಡ. ಧೈರ್ಯ ಐತಂದ್ರೆ ನೀವು ಸರಿ
ಬಾವಾ ದುಡ್ಡು ಹಾಕಂಗಿಲ್ಲ, ಏನು ಇಲ್ಲ. ನಮ್ಮ ಅವ್ವ ಅಪ್ಪನ ಮನ್ಯಾಗ ನಾ ರಾಣಿ ಹಂಗ್ ಬೆಳ್ದಕ್ಕಿದೀನಿ.
ಸರಿ ಸರಿ, ದೂರಿಂದ ಮಾತಾಡಿ ಧೈರ್ಯ ಐತಂದ್ರೆ ಸರಿ.
ದೂರ ಏನಿದ್ ಮಾತಾಡ್ತಾರು?
ದೂರ ಬಾ, ದಮ್ ದಮ್, ನೀನ್ ಗೆರೆ ಕೊಟ್ಟು ನೀ ದಮ್ ಗೆರೆ ಆಚಿದ್ದು ಮಾತಾಡೋದ್ ನೀ ದಮ್, ನೀ ಅಲ್ಲಿ ಗೆರೆ ನೀ ದಾಟಬೇಡಿ,
ಸರಿಯಂಗಿಲ್ಲ. ನಾ ಹಿಂಗ ನಿಂತ್ ಮಾತಾಡಕಿ ನೋಡು. ಏನ್ ಗೆರಿ ಕೊರಿತಿ? ಇಲ್ಲ, ನಾ ಇಲ್ಲ ನಿಂತ್ ಮಾತಾಡಕಿ ನೋಡು. ಇಲ್ಲ, ಇದು ನಂಗ್ ಬೌಂಡ್ರಲ್ಲೇ ನಿಂತ್ ನಾ ಬರಕಿನ
ದಾಟುವುದಿಲ್ಲ, ಗೆರೆ ದಾಟಿ ಮುಂದೆ ಹೋಗುದಿಲ್ಲ.
ಇಲ್ಲ. ಏನ್ ತಂದ್ ಹಂಬಾರ್ದ್ರು ಯಾರಿಗ್ ಗೊತ್ತ ನಿನ್ನ ನನ್ನ ಹೆಣಕ್? ಬಾವಾ ಒಯ್ದು ಊರ್ ಬಾವಾ ತಂದ್ ಹಾಕಂಗಿಲ್ಲ. ಹೆಂಡ್ರ ಮಕ್ಳ ಎದಕ್ ಮಾಡ್ಕೋತಿ ಮತ್ತ?
ಬೇಕಾಗಿ ಮಾಡ್ಕೊಳ್ಳೋದು
ಬೇಕಾಗಿ ಮಾಡ್ಕೊಂಡಿದ್ದ ತಂದ್ ಹಾಕ್ ಮನ್ಯಾಗ ನಮ್ಮನ್ ಕುಂದರ್ಸಿ ಹಾಕ.
ಆಗ್ತಿಲ್ಲ.
ನಾ ನಾಳೆ ನನ್ ಊರಿಗ್ ಕೊಟ್ ಕಳಿಸ.
ಬಾ, ಒಂದಮ್ ಕುಸ್ತಿ ಆಡೋಣ ಬಾ ಅನ್ಕತ.
ಬಾ, ನಾನು ಆಡ್ತೇನೆ ಬಾ.
ಬಾ ಕುಸ್ತಿ ಏನು
ನೀನಾ ನಾನಾ ನೋಡೇ ಬಿಡುನ್ ಬಾ ಕಣಕ್ ಹಂಗಾರ ನೋಡ.
ನೋಡ ನಡಿ ಹೋಗೋಣ, ಯಾವಾಗ ಹೋಗು ನಡಿ
ಬಾ ಬಾ, ಗೊಂಜಾಳ ಹೋಗು ನಂಗಾರ.
ಏನು ಹೋಗ್ ಕೂಡ್ಲಾದಾನ ಅಂಜಿಸ್ತಾಳ ನನಗೆ.
ಅನ್ಸಾಕೆ ನಾ ಸಣ್ಣವದಿ ಏನ ತಿಳಿಯಂಗಿಲ್ಲ. ಯಾಕಂದ್ರ ಹೋಗಿ ನೋಡ್ ತವ್ರ ಮನಿಗೆ.
ನಮ್ದೇ ನಮಗ್ ತ್ರಾಸ ಹೆಚ್ಚಾಗೈತಿ, ಇವ್ರದೇನ್
ಏ ಹೋಗೋದಿಲ್ಲ, ಒಟ್ಟ ಹೋಗೋದಿಲ್ಲ, ನೀ
ಇಲ್ಲ, ನಾ ಹೋಗಕಂದ್ರ
ನಡ್ದೈತಿ? ಏನ್ ನಡ್ದೈತಿ ನಿಮ್ದ? ಏನ್ ನಡ್ದೈತಿ?
ಒಟ್ಟ ಹೋಗೋದಿಲ್ಲ. ಬಾ ಗೌಡ, ಬಾ ಗೌಡ ಬಾ, ನಿನ್ ಸಂಬಂಧ ನಮ್ಮನೆ ಜಾಗತೈತಿ.
ಅಲ್ಲ, ನಿನ್ನ ಜಗಳಕ್ಕ ನನಗ ಏನ್ ಸಂಬಂಧ? ಅದನ್ನ ಮೊದಲು ನಿಂತ್ ಹೊಯ್ಕೋ ಇಲ್ಲಿ.
ಹೊಯ್ಕೋ ಅದನ್ನ ಹೊಯ್ಕೋ.
ಏ ಗೌಡ, ನೀನ್ ಹೆಂಡತಿ ಊರಿಗೆ ಕಳಿಸಿದ್ದೇಳಿ, ಈ ಕಡೆ ಹೋಗಕ್ಕೆ ಎದ್ದಾಳ.
ಕಳ್ಸು.
ನೀನ್ ಹೆಂಡತಿ ಕಳಿಸಿ, ನಾನು ಹೆಂಡತಿನ ಕಳಿಸಿ, ಇಬ್ರು ಕೂಡ ಕೋಲಾಟ ಆಡೋಣ ನಡಿ, ಕೋಲಾಟ ಆಡ್ ನಡಿ. ಏ ಲೌಡ ನನಗೆ ಕೇಳ್ತಿ ಬಿಡು.
ಏ ಗೌಡ ಅಲ್ಲೋ, ಗೌಡ ಗೌಡ.
ನೋಡಪ್ಪ, ಹಂಗ ಮಾಡಕ್ ಹೋಗ್ಬೇಡ. ನಾನೆಲ್ಲ ನಿನ್ ಹೇಳ್ತೀನಿ, ಬಂಗಾರ ಅಂತ ಹೇಳ್ತಿದಾಳ ಏನ, ನಾನೆಲ್ಲ ತಿಳಿಸಿ ಹೇಳ್ತೀನಿ, ಬಾ.
ಉಗುಳ್ರಿ ಮಕ್ಕಕ್ಕಿನ್ನ
ಬಾ.
ಗೌಡ ಕುಸ್ತಿ ಇಲ್ಲಕ್ ಒಟ್ಟ ಒಲ್ಲದದ ಗಡಿ.
ನಡಿ, ನಾನೆಲ್ಲ ಸ್ವಲ್ಪ ಸಂಭಾಷ್ ಹೇಳ್ತೀನಿ ನಡಿ, ನಾನೆಲ್ಲ ಮಾಡ್ತೀನಿ ಅದ್ರ ವ್ಯವಸ್ಥೆ, ನಡೀನಿ.
10 ಮುಡ್ದು ದೂರ ಸರಿದಿತ್ತು.
ನೋಡು, ಹಂಗ ಮಾಡ್ಬೇಡ, ಚಂದಾಗಿ ಮಾಡ್ಕೊಂತೀನಿ. ಹೇಳ್ತಿ ಚಲೋ ಅದ.
ಹೌದಾ? ಮಾವಿನಕಾಯಿ ನಾಳೆ ಕಡಿತಾ ಗೌಡ ಗಿಡ.
ಕಡೆ ಆಯ್ತು, ಕಡೆ ಆಯ್ತು, ನಡಿ, ನಾನೆಲ್ಲ ಮಾಡ್ತೀನಿ ನಡಿ. ಬಾ,
ಏ ಗೌಡ, ಏ ಗೌಡ, ಕ್ಯಾನ್ಸರ್ ತಂದಿಲ್ಲ.
ನಾನೆಲ್ಲ ತಂದಿನಿ, ನಡಿ ಹೇಳ್ತೀನಿ. ಅಲ್ಲಿ ಇಲ್ಲಿ ಮಕ್ಕೋ, 10 ಮಿನಿಟ್ ಮಕ್ಕೋ, ನಾ ಎಲ್ಲ ಸಸ್ ತೊಗೊಂಬರ್ತೀನಿ.
ಗೌಡ ಬಾ.
ಹಾ,
ಸಿಕ್ಕ ಸಿಕ್ಕಲ್ಲಿ ಹೋಗತಿ ಗಜಮ ಮಾಡಿ ಬರತಿ, ಸಿಕ್ಕ ಸಿಕ್ಕಲ್ಲಿ ಹೋಗತಿ ಗಜಮ ಮಾಡಿ ಬರತಿ.
ಹಾ ಗೌಡ್ರ, ನನ್ ಗಂಡ
ನಿನ್ನ ಗಂಡಗೆಲ್ಲ ವ್ಯವಸ್ಥೆ ಮಾಡಿ ಬಂದೀನಿ ಅಲ್ಲಿ. ಅವ್ನಿಗೆ ಏನು ಮಾಡ್ಬೇಕು ಮಾಡಿ ಬಂದೀನಿ. ನಿನ್ಗೆ ಮನ್ಯಾಗ ಏನೈತಿಲ್ಲ ಊಟಕ್ಕೆಲ್ಲ ಸಂತಿ ಏನಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಹೋಗ, ನಿನಗೇನು ಬೇಕಾದ ತಂದ ಮಾಡ್ಕೋ, ಮಾಡ್ಕೊಂಡು ಆರಾಮಿರು.
ಏನು ಇಲ್ರಿ ಸಂತಿ. ಹಾ ರೀ, ಆಯ್ತ್ರಿ. ಹಾ ರೀ.
ಗಂಡ ಅಂತ ತಿಳ್ಕೊಂಡಿರು, ಮಗ ಅಂತ ಇಲ್ಲ ತಿಳ್ಕೊ, ಚಂದಾಗೆ ಮಾಡ್ಕೊಂಡಿರು, ಮಾಡ್ಕೊಂಡು ತಿನ್ಕೋ ತುಡಾತಿ.
ಹಾ ಸರಿ,
ಏನ್ ತಿಳ್ಕೊಸ್ಬೇಡ, ನಾ ಅದೀನಿ ಅದಕ್ಕೆಲ್ಲದಕ್ಕೂ. ನಿನಗೇನು ಬಂದಿದ್ದಕ್ಕೆ ನಾ ಅದೀನಿ ಏನ, ಒಟ್ಟ ತಿಳ್ಕೊಸ್ಬೇಡ.
ಆಯ್ತು ಆಯ್ತು,
ಹ್ಮ್ ಹ್ಮ್ ನಾನು ನಡ್ಲೇ ಏನ?
ಹೋಗ್ಬರ್ರಿ ಗೌಡ್ರ.
ಹಾ, ಮತ್ತು ಸ್ವಲ್ಪ ಗಜ್ಮಾ ಬಗ್ಗೆ ಏನು ಅಭಿಪ್ರಾಯ ಐತೆ ನಿನಗೆ?
ಹಾ ಹಂಗಂದ್ರ ಏನ್ರಿ ಗೌಡ್ರ?
ಅದೇನಿಲ್ಲ, ಗಜ ಗಜ ಮಾಡಿ ಹೋಗೋದೈತಿ.
ಹಾ ಹೋಗ್ಬರ್ರಿ.
ನಡ್ಲೇನ? ಹಾ,
ಎದ್ದು ನಿಂದ್ರೋದು.
ಗಜಮ ಗಜಮ ಗಜ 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 ಗಜಮ ಗಜ ಗಜ ಗಜಮ ಗಜ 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 ಗಜಮ ಗಜ ಗಜ ಗಜಮ.